ಇನ್ನು ಕಾರಸೇವಕರ ಮೇಲಿನ ಕೇಸ್ ಮತ್ತೆ ರೀಓಪನ್ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಅಷ್ಟೇ ಅಲ್ಲ, ಬಿಜೆಪಿಗೆ ಇದೊಂದು ಅಸ್ತ್ರ. ಶ್ರೀಕಾಂತ್ ಬಂಧನ ಖಂಡಿಸಿ ಶಿವಮೊಗ್ಗದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈಶ್ವರಪ್ಪ ಇದರ ನೇತೃತ್ವವನ್ನು ವಹಿಸಿದ್ದಾರೆ. ಮಾಜಿ ಸಚಿವ ಈಶ್ವರಪ್ಪ ನೇತೃತ್ವದಲ್ಲಿ ಪ್ರತಿಭಟನೆ, ಪೊಲೀಸರು ಅವರನ್ನ ತಡೆಯುವಂತಹ ಪ್ರಯತ್ನವನ್ನು ಕೂಡ ಮಾಡಿದರು. ನನ್ನನ್ನು ಬಂಧಿಸಿ ಅನ್ನುವಂಥ ಈ ಘೋಷವಾಕ್ಯಗಳಿರುವಂಥ ಪ್ಲೇಟ್ಗಳನ್ನು ಇವರು ತೋರಿಸ್ಕೊಂಡೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬೆಳಬೆಳಗ್ಗೆನೆ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಕೂತಿದ್ದಂಥ ಸುನಿಲ್ ಕುಮಾರ್ ಅವರು ಕೂಡ ಅಷ್ಟನ್ನೇ, ನಾನೂ ಕರಸೇವಕ, ನನ್ನನ್ನು ಕೂಡ ಬಂಧಿಸಿ. ಶಿವಮೊಗ್ಗ ಶಾಸಕರನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಒಂದು ಕಡೆಗೆ ಶಿವಮೊಗ್ಗದ ಹಾಲಿ ಶಾಸಕರಿದ್ದಾರೆ, ಇನ್ನೊಂದು ಕಡೆಗೆ ಮಾಜಿ ಶಾಸಕ ಮಾಜಿ ಸಚಿವ ಈಶ್ವರಪ್ಪ ಕೂಡ ಇದರ ನೇತೃತ್ವವನ್ನು ವಹಿಸಿದ್ರು.
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸುನಿಲ್ ಕುಮಾರ್ ಇವತ್ತು ಬೆಳಗ್ಗೆನೆ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ, ಸದಾಶಿವನಗರದ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಅವರು ಪ್ರತಿಭಟನೆ ಮಾಡಿದರು.
ಮಾಡ್ತಾ ಇದ್ದಾರೆ. ರಾಮನನ್ನ ಕಂಡ್ರೆ ಸಿದ್ದರಾಮಯ್ಯನವರಿಗೆ ಆಗೋದಿಲ್ಲ, ಹಿಂದೂಗಳನ್ನ ಕಂಡ್ರೆ ಸಿದ್ದರಾಮಯ್ಯನವರಿಗೆ ಆಗೋದಿಲ್ಲ. ರಾಮ ಭಕ್ತರ ಬಗ್ಗೆ ಅತ್ಯಂತ ತುಚ್ಛವಾಗಿ ನಡ್ಕೊಳ್ಳುವಂತ ಪ್ರಯತ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದನ್ನ ಯಾವುದೇ ಕಾರಣಕ್ಕೂ ನಾವು ಸಹಿಸೋದಿಲ್ಲ. ಅಮಾಯಕ ಕಾರ್ಯಕರ್ತರ ಬಂಧನ ಯಾಕೆ? ನಾವೆಲ್ಲ ಕಾರ್ಯಸೇವೆಯಲ್ಲಿ ಭಾಗವಹಿಸಿದಂತವರು, ನಮ್ಮನ್ನು ಕೂಡ ಬಂಧಿಸಿ ಎನ್ನುವಂತ ಅಭಿಯಾನ ಇಡೀ ರಾಜ್ಯದಲ್ಲಿ ನಾವು ಮಾಡೋರಿದ್ದೇವೆ. 22ನೇ ತಾರೀಕು ರಾಮ ಮಂದಿರ ನಿರ್ಮಾಣ ಆಗಬೇಕಾದ್ರೆ ಸರ್ಕಾರ ಅದಕ್ಕೆ ಬೆಂಬಲವನ್ನು ಕೊಡಬೇಕಾಗಿತ್ತು. ಸರ್ಕಾರ ಅದಕ್ಕೆ ಬೆಂಬಲವನ್ನು ಕೊಡಬೇಕಾಗಿತ್ತು. ಬೆಂಬಲ ಕೊಡದಲೇ ಒಂದು ಸರ್ಕಾರ ಹಿಂದೂಗಳನ್ನ ತುಚ್ಛವಾಗಿ ನೋಡುವಂತ ಪ್ರಯತ್ನವನ್ನ ಸರ್ಕಾರ ಇವತ್ತು ಮಾಡ್ತಾ ಇದೆ.
ಈಗ ಚಿಕ್ಕಮಗಳೂರಿನ ವಿವರಗಳನ್ನು ಕೊಡ್ತಾ ಇದ್ದೀವಿ. CD Ravi ನೇತೃತ್ವದಲ್ಲಿ ಚಿಕ್ಕಮಗಳೂರಿನಲ್ಲಿ ಪ್ರತಿಭಟನೆ ನಡೀತು.
ಶ್ರೀಕಾಂತ್ ಪೂಜಾರಿ ಬಂಧನ ಖಂಡಿಸಿ ಬೇರೆ ಬೇರೆ ಭಾಗದಲ್ಲಿ ಪ್ರತಿಭಟನೆಗಳು ನಡೀತಾ ಇವೆ. ಶ್ರೀಕಾಂತ್ ಬಿಡುಗಡೆ ಆಗೋ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಬಿಜೆಪಿ ನಾಯಕರು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಸಿಟಿ ರವಿ ನೇತೃತ್ವದಲ್ಲಿ ಚಿಕ್ಕಮಗಳೂರಿನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಾನು ಕೂಡ ಕರಸೇವಕ, ನನ್ನನ್ನು ಬಂಧಿಸಿ. ಇದು
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ರಘುಪತಿ ರಾಘವ.
ನಾವು ತೋರಿಸ್ತಾ ಇದ್ದೀವಿ. ಸುನಿಲ್ ಕುಮಾರ್ ಏಕಾಂಗಿಯಾಗಿ ಕೂತು ಪ್ರತಿಭಟನೆ ಮಾಡಿದರು ಬೆಳಗ್ಗೆ. ಅದರ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಅದಾದಮೇಲೆ ಚಿಕ್ಕಮಗಳೂರಿನಲ್ಲಿ ಸಿಟಿ ರವಿ ನೇತೃತ್ವದಲ್ಲಿ ನಡೆದಂಥ ಪ್ರತಿಭಟನೆ. ಇನ್ನು ಶಿವಮೊಗ್ಗದಲ್ಲಿ ಹಾಲಿ ಶಾಸಕರು ಮತ್ತು ಮಾಜಿ ಸಚಿವ ಈಶ್ವರಪ್ಪ ನೇತೃತ್ವದಲ್ಲಿ ಶಾಸಕರನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ನನ್ನನ್ನು ಬಂಧಿಸಿ ಅಂತ ಶಾಸಕರು ಪ್ಲೆಕಾರ್ಡ್ಗಳನ್ನು ಹಿಡಿದಿದ್ದಾರೆ. ಈಶ್ವರಪ್ಪನವರು ಕೂಡ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಈಶ್ವರಪ್ಪನವರ ನೇತೃತ್ವದಲ್ಲೇ ಪ್ರತಿಭಟನೆ ಆಯಿತು. ಅಂತೂ ಇದೊಂದು ಬಿಜೆಪಿ ಒಂದು ಪ್ರಮುಖವಾದಂಥ ಅಸ್ತ್ರ ಸಿಕ್ಕಿದೆ ಬಿಜೆಪಿಗೆ. ಬಿಜೆಪಿ ಎಲ್ಲ ಭಾಗದಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇದೆ. ಮುಖ್ಯವಾಗಿ ಜಿಲ್ಲಾ ಕೇಂದ್ರಗಳಲ್ಲಿ ಸಂಬಂಧಪಟ್ಟಂಥ ನಾಯಕರುಗಳ ಪ್ರತಿಭಟನೆ, ನನ್ನನ್ನು ಬಂಧಿಸಿ ಅಂತ. ಈ ಮುಖಾಂತರ ಏನಾದರೂ ಅರೆಸ್ಟ್ ಆದರೆ ಅದರ ಮೈಲೇಜನ್ನು ಕೂಡ ಪಡಿಬೇಕು ಅಂತ.
ರಾಜ್ಯ ಸರ್ಕಾರ ಒಂದು ಹುಚ್ಚು ಸರ್ಕಾರ. 32 ವರ್ಷದ ನಂತರ ಯಾವುದೋ ಒಂದು ಹಳೆ ಕೇಸನ್ನು ನಾವು ತಂದುಬಿಟ್ಟು ಅದ್ರ ಮುಖಾಂತರ ಒಬ್ಬ ಪೂಜಾರಿ ಏನಂತ ಒಬ್ಬ ಕರಸೇವಕನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಮೊಹಮ್ಮದ್ ಬಿನ್ ತೊಗಲಕ್ಕಿಂತನೂ ಕೂಡ ವಿಚಿತ್ರವಾದ ಸರ್ಕಾರ ಇದು. 600-800 ಅಲ್ಲಿ ಕೇಸ್ಗಳಿದ್ದಾವೆ. ಇದೊಂದೇ ಕೇಸ್ ಯಾಕೆ ತಗೊಂಡ್ರು ನಮಗೂ ಗೊತ್ತಿಲ್ಲ. FIR ಕೂಡ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದನ್ನು ಪ್ರತಿಭಟನೆ ಮಾಡಿ ನಮ್ಮ ಕರಸೇವಕನ ಬಿಡುಗಡೆ ಮಾಡಬೇಕು, ಮತ್ತು ಯಾರನ್ನು ಅರೆಸ್ಟ್ ಮಾಡಿರೋ ಪೊಲೀಸ್ ಅಧಿಕಾರಿ ಅವ್ರನ್ನ ಅಮಾನತಲ್ಲಿಡಬೇಕು ಅಂತ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಾರ್ಟಿ ಹೋರಾಟ ನಾವು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳ ಕಚೇರಿ ನುಗ್ಗಂತ ಪ್ರಯತ್ನ ನಾವು ನಡೆಸಿದ್ದೀವಿ. ನಾವೆಲ್ಲ ಕರಸೇವಕರು, ನಾನು, ಭಾನುಪ್ರಕಾಶ್, ಚನ್ನಬಸಪ್ಪನವರು, ನಾವೆಲ್ಲರೂ ಕೂಡ ಅಲ್ಲಿ ಅಮ್ಮ ಪ್ರಕಾಶ್ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಅಲ್ಲಿ ನುಗ್ಗಂತ ಪ್ರಯತ್ನ ನಡೆಸಿದಾಗ ನಮ್ಮನ್ನು ಅರೆಸ್ಟ್ ಮಾಡಿ ಇವತ್ತು ಬಿಟ್ಟಿದ್ದಾರೆ. ಇದು ತಾತ್ಕಾಲಿಕವಾಗಿ ನಾವು ನಮ್ಮ ರಾಜ್ಯ ಸಮಿತಿ ಏನು ತೀರ್ಮಾನ ಮುಂದೆ ತಗೊಳುತ್ತೆ ಅಲ್ಲಿ ತನಕ ಕೂಡ ನಾವು ಶಾಂತವಾಗಿರ್ತೀವಿ. ಮುಂದಿನ ಹೋರಾಟವನ್ನು ನಾವು ಆದಷ್ಟು ಬೇಗ ಹೇಳ್ತೀವಿ. ಕೇಸ್ ಹಾಕಿದ್ರೆ ಹಾಕ್ಕೊಂಡ್ಲಿ, ನಮಗೇನು ಸಂಬಂಧ.
ಇನ್ನು ಒಬ್ಬಂಟಿಯಾಗಿ ಕೂತ್ಕೊಂಡು ಪ್ರತಿಭಟನೆಯನ್ನು ಶುರು ಮಾಡಿದರು ಸುನೀಲ್ ಕುಮಾರ್ ಪೊಲೀಸ್ ಸ್ಟೇಷನ್ನ ಮುಂಭಾಗದಲ್ಲಿ, ಸದಾಶಿವನಗರ ಪೊಲೀಸ್ ಸ್ಟೇಷನ್ನ ಮುಂಭಾಗದಲ್ಲಿ. ಇನ್ನು ಚಿಕ್ಕಮಗಳೂರಿನಲ್ಲಿ ಸಿಟಿ ರವಿ ಪ್ರತಿಭಟನೆಯನ್ನು ಮಾಡಿದರು. ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಕೂತು ನಮ್ಮನ್ನೂ ಕೂಡ ಬಂಧಿಸಿ ಅಂತ ಸವಾಲು ಹಾಕಿದರು. ಪ್ರತಿಭಟನೆಯ ನಂತರ ಇಬ್ಬರು ನಾಯಕರು ಮಾತಾಡಿದ್ದಾರೆ. ಏನು ಹೇಳಿದರು ನೋಡೋಣ ಬನ್ನಿ.
ರಾಮಭಕ್ತರನ್ನ ಕ್ರಿಮಿನಲ್ಗಳಿಗೆ ಹೋಲಿಸುವಂತ ಪ್ರಯತ್ನವನ್ನ ಸಿದ್ದರಾಮಯ್ಯ ಇವತ್ತು ಮಾಡ್ತಾ ಇದ್ದಾರೆ. Hubballi ಯ ಕಾರ್ಯಕರ್ತನನ್ನ ಇವತ್ತು ಕ್ರಿಮಿನಲ್ ಅಂತೇಳಿ ಸರ್ಕಾರ ಸಮರ್ಥಿಸಲಿಕ್ಕೆ ಹೊರಟಿದೆ. ಕುಕ್ಕರ್ ಬಾಂಬ್ ಸ್ಫೋಟದ ಆರೋಪಿ ಕಾಂಗ್ರೆಸ್ಸಿಗರಿಗೆ ಅಮಾಯಕನಂತೆ ಕಾಣ್ತಾನೆ. ಕೆಜೆಹಳ್ಳಿ, ಟಿಜೆಹಳ್ಳಿಯ ಪೊಲೀಸ್ ಸ್ಟೇಷನ್ಗಳಿಗೆ ಬೆಂಕಿ ಹಾಕಿದಂಥವರು ಕಾಂಗ್ರೆಸ್ಗೆ ಬ್ರದರ್ಸ್ ಅಂತ ಕಾಣ್ತಾರೆ. ಆದರೆ ಕರಸೇವೆಯಲ್ಲಿ ಭಾಗವಹಿಸಿದಂತ ರಾಮಭಕ್ತರು ಮಾತ್ರ ಕಾಂಗ್ರೆಸ್ಸಿಗರಿಗೆ ಕ್ರಿಮಿನಲ್ ರೂಪದಲ್ಲಿ ಕಾಣ್ತಾರೆ. ಇದೆಲ್ಲ ನಡವಳಿಕೆಗಳು ಕೂಡ ರಾಜ್ಯದ ಹಿಂದೂಗಳ ಪಾಲಿಗೆ ಈ ಸರ್ಕಾರ ಸತ್ತೋಗಿದೆ ಅಂತ ಅನಿಸ್ತಾ ಇದೆ.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರ್ಬೋದು, ಅವ್ರ ಮಗ ಯತೀಂದ್ರ ಸಿದ್ದರಾಮಯ್ಯನವರು ಇರ್ಬೋದು, ಅಥವಾ ಅವ್ರು ಪ್ರತಿನಿಧಿಸ್ತಿರ್ತಕ್ಕಂಥ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಇರ್ಬೋದು, ಗಜ್ನಿ, ಗೋರಿ, ತೊಗಲಕ್, ಟಿಪ್ಪು ಇಂಥವರ ನೀತಿಯನ್ನು ಬೆಂಬಲಿಸೋದನ್ನು ಬಿಡಬೇಕು. ಹಾಗೆ ಬೆಂಬಲಿಸೋದನ್ನು ಬಿಟ್ಟಾಗ ಮಾತ್ರ ಅಫ್ಘಾನಿಸ್ತಾನ ಆಗೋದು ತಪ್ಪುತ್ತೆ. ಹಾಗೆ ಬಿಟ್ಟಾಗ ಮಾತ್ರ ಪಾಕಿಸ್ತಾನ ಆಗೋದು ತಪ್ಪುತ್ತೆ. ಇಲ್ಲದೇ ಇದ್ದರೆ ಅವ್ರು ಹೇಳಿದ್ದು ಸತ್ಯ, ಒಂದು ದಿವಸ ಸತ್ಯ ಆಗ್ಬೋದು. ಹಿಂದೂ ರಾಷ್ಟ್ರ ಘೋಷಣೆಯಿಂದ ಅಫ್ಘಾನಿಸ್ತಾನ ಆಗಲ್ಲ. ಹಿಂದೂ ರಾಷ್ಟ್ರ ಯಾವತ್ತೋ ಘೋಷಣೆ ಆಗಿದೆ. ಇಡಬೇಕಾದ ಅದನ್ನ ಘೋಷಣೆ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಅದಕ್ಕೆ ಅವಶ್ಯಕತೆನೇ ಇಲ್ಲ. ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಹಿಂದೂ ರಾಷ್ಟ್ರವೇ ಇದು. ಅದನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಹಿಂದೂಗಳು ಅಂತ ವ್ಯವಹರಿಸಿದ್ರೆ ಮಾತ್ರ ಸಾಧ್ಯ.